ವಾವ್, ಎಷ್ಟು ಚಂದ ಇದೆ ಮೋಡಗಳು. ಹೌದು ಕಣೆ, ಹೌದು.
ಹೌದು ಹೌದು, ಇದೆಲ್ಲ ಆಗಿದ್ದು ಗ್ರೀಷ್ಮ ಇಂದ, ಅದು ಸೌಮ್ಯನ್ ಫ್ರೆಂಡ್ ಇಂದ. ನನಗೂ ತುಂಬಾ ಖುಷಿ ಆಯ್ತು.
ಹಾ ಹಾ ಪರವಾಗಿಲ್ಲ ಬಿಡಿ. ನಿಮ್ಮನ್ನ ಸೇವ್ ಮಾಡೋ ಜವಾಬ್ದಾರಿ ನಂದಲ್ವಾ, ಮಾಡೇ ಮಾಡ್ತೇನೆ ನಾನು. ಎಲ್ಲಿದ್ರು ಯಾವಾಗಿದ್ರು ಅಷ್ಟೇ. ನೀವು ಯಾವಾಗ ನನ್ನ ನೆನಪಿಸ್ಕೊಳ್ಳಿ ಅಷ್ಟೇ.
Thank you ಕಣೆ ಅಕ್ಕ.
ಹೇಳಿದ್ನಲ್ಲ ಅಕ್ಕ ಅನ್ಬೇಡ ಅಂತ, ಗ್ರೀಷ್ಮ ಅನ್ನು. ನಾನು ನಿಂಗೆ ಅಕ್ಕನ ಸಮಾನಲ್ಲ, ನಿನ್ನ ಏಜ್ ನಾನು.
ಸಾರಿ ಸಾರಿ ಅಕ್ಕ, sorry sorry friend, sorry sorry Greeshma.
ಓ ದೇವಾ, ಲಬ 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 ಅಂತೀಯ ನೀನೊಂದು. ಹೇಗೆ ಫ್ರೆಂಡ್ ಆದ್ನು ಸೌಮ್ಯ ನಿಂಗೆ ಇವನು?
<laughs> ಅವಳೇನು ಹೇಳ್ತಾಳೆ, ಅವಳ ನನ್ನ ಫ್ರೆಂಡೇ.
ಅದು ಗೊತ್ತು ನಂಗೆ.
ಅದು ಗ್ರೀಷ್ಮ ಅವಳ ಅನ್ನೋದು ತಮ್ಮ ಅಲ್ವಾ, ಹಾಗೆ ಫ್ರೆಂಡ್ ಅದು. ಹ್ಞೂ ಹ್ಞೂ ಹೌದು, ಇಲ್ಲಾಂದ್ರೆ ಫ್ರೆಂಡ್ ಆಗ್ತಿರ್ಲಿಲ್ಲ.
ಓ, ದೇವ್ರು ಡಿಸೈಡ್ ಮಾಡಿದ್ರೆ ಫ್ರೆಂಡ್ ಆಗೇ ಆಗ್ತಾನೆ. ಯಾಕೆ ಸೌಮ್ಯ ನಗಾಡ್ತಿದ್ಯಾ?
ಸುಮ್ಮನೆ ನಗಾಡ್ತೀನಿ, ಹಾಗೆಲ್ಲ ಹೇಳ್ತಿಲ್ಲ. <laughs> ಅದೆಲ್ಲ ನಮ್ಮ ಸೈಡ್ ಮಾತ್ರ ಆ ಥರ ಹೇಳೋದು. ನೀನು ಸಿಟಿ ಅವನು, ಸಿಟಿ ಅವ್ನು ಕೂಡ ಹಾಗೆ ಹೇಳ್ತಿಲ್ಲ ಅಂತ ನಗು ಬಂತು.
ಹಾ ಹಾ, ನೀನು ಇಂಪ್ರೆಸ್ ಮಾಡ್ತಿರೋದಷ್ಟೇ.
ಇಂಪ್ರೆಸ್ ಅಲ್ಲ.
ಇಂಪ್ರೆಸ್ಸಾ? ಯಾಕೆ?
ಬಿಡು, ಏನಿಲ್ಲ ಕಣೆ.
ಹಾ ಸರಿ, ಇಂಪ್ರೆಸ್ ಅಂದಲ್ಲ, ಏನಂತ ಗೊತ್ತಾಗ್ಲಿಲ್ಲ. ನನ್ನ ಲವ್ ಮಾಡ್ತಿದ್ದಾನ ಸಿದ್ದು ಅಥವಾ ಫ್ರೆಂಡ್ ಥರ ಟ್ರೀಟ್ ಮಾಡ್ತೀನೋ ಗೊತ್ತಾಗ್ತಿಲ್ಲ ನನಗೆ. ಛೇ.
ಸೌಮ್ಯ, ನಂಗೆ ಗೊತ್ತು ಸೌಮ್ಯ, ನಿನ್ ಮನ್ಸಲ್ಲಿ ಸಿದ್ದು ಮೇಲೆ ಪ್ರೀತಿ ಇದೆ ಅಂತ. ಆದ್ರೆ ಅವನಾಗೆ ಅವ್ನು ಹೇಳ್ಕೋಬೇಕು, ಅಲ್ಲಿ ತನಕ ನೀನ್ ಹೇಳ್ಕೋಬಾರ್ದು. ಅದೇ ನನ್ನ ಆಸೆ ಸೌಮ್ಯ. ಏನಾದ್ರೂ ಆಗ್ಲಿ ನಿನ್ ಪ್ರೀತಿ ಗೆಲ್ಬೇಕು ಸೌಮ್ಯ. ನನ್ನ ಪ್ರೀತಿ ಅಂತೂ ಸೋತೋಯ್ತು. ನನ್ನಿಂದ ನಾನು ಅವನ ಪ್ರೀತಿ ಮಾಡಿದಕ್ಕೆ ಗಿರೀಶನ್ನ ಸಾಯಿಸ್ಬಿಟ್ಟ. ಆದ್ರೆ ನಿಂಗೇನಾಗ್ಬಾರ್ದು ಸೌಮ್ಯ. ನಿಂಗೇನಾಗೋಕು ನಾನು ಬಿಡಲ್ಲ ಸೌಮ್ಯ ನಿನ್ನ.
ಏನು ಗ್ರೀಷ್ಮ, ಏನೋ ಯೋಚನೆ ಮಾಡ್ತಿದ್ಯಾ?
ನನ್ನ ಯೋಚನೆ ಅದೆಲ್ಲ ನಿಂಗೆ ಗೊತ್ತಾಗುತ್ತೆ ಅಲ್ವಾ ಸೌಮ್ಯ? ಆದ್ರೆ ಇವಾಗ ಗೊತ್ತಾಗಲ್ಲ ನೋಡು. <laughs> ನಾನು ದೆವ್ವಾಗ್ಬಿಟ್ಟಿದ್ದೀನಲ್ವಾ?
ಹಾಗೆಲ್ಲ ಹೇಳ್ಬೇಡ್ವೆ ಗ್ರೀಷ್ಮ, ಪ್ಲೀಸ್. ನೀನು ಒಬ್ಳು ಮನುಷ್ಯ ಥರನೇ ಇದೆಯಾ ಬಿಡು.
ಅದು ಗೊತ್ತು ಕಣೆ, ಆದ್ರೆ ನಾನು ದೆವ್ವ ದೆವ್ವನೇ ಅಲ್ವಾ?
ಹ್ಮ್, ಹಾಗೆಲ್ಲ ಹೇಳ್ಬೇಡ, ನಂಗೆ ನೋವಾಗುತ್ತೆ.
ಇಲ್ಲ ಕಣೆ ಸೌಮ್ಯ, ಇನ್ ಮುಂದೆ ಹಾಗೆ ಹೇಳಲ್ಲ, ಸಾರಿ ಕಣೆ.
ಸಾರಿ ಕೇಳ್ತಿದ್ದೆ ನಂಗೆ?
ಓಹೋ, ಇಲ್ಲ ಇಲ್ಲ, ನಾನು ಸಾರಿ ಕೇಳಲ್ಲಪ್ಪ. ಸೌಮ್ಯ, ಏನ್ ಗೊತ್ತಾ, ನಾನು ನೀನು ಅನುಲಿ ನನ್ ಕಾಣು, ಆಯ್ತಾ?
ಹ್ಞೂ ಕಣೆ, ಅದನ್ನೇ ಕಾಣ್ತಿದ್ದೀನಿ ಅವಳನ್ನ. ಅದು ಅವಳಿಗೆ ಹೇಳಿರಲಿಲ್ಲ ಅಷ್ಟೇ, ಬೇಜಾರು ಮಾಡ್ಕೋತಾಳೆ ಅಂತ. ಇಲ್ಲ ಕಣೆ, ಬೇಜಾರಾಗಲ್ಲ ನಂಗೆ. Thank you ಅನು. ನೋಡ ಗ್ರೀಷ್ಮ, ನಂಗೂ thanks ಹೇಳ್ತಾಳೆ, ಸಾರಿ ಹೇಳ್ತಾಳೆ. ಹೇಳು, ನೀನು ಬೈಬೇಡು.
ಏನು ಸೌಮ್ಯ ನೀನು ಸಾರಿ thanks ಎಲ್ಲ ಯಾಕೆ ಫ್ರೆಂಡ್ಶಿಪ್ ಮಧ್ಯೆ?
ಹ್ಞೂ ಹೌದು, ಹೇಳ್ಬಾರ್ದು ಅನ್ಕೋತೀನಿ, ಆದ್ರೆ ಬರುತ್ತೆ, ಏನು ಮಾಡಲಿ ನಾನು?
ಏನು ಮಾಡ್ಬೇಡ, ಸದ್ಯಕ್ಕೆ ಸುಮ್ಮನೆ ಇರು.
ಯಾಕೋ ನಗ್ತಿದ್ಯಾ?
ಇಲ್ಲ ಇಲ್ಲ ಇಲ್ಲ.
ಗ್ರೀಷ್ಮ, ನಂಗೊಂದು ಆಸೆ ಕಣೆ.
ಏನ್ ಹೇಳೆ?
ಅದು ನಿನ್ನಿಂದ ನಂಗೊಂದು ಸಾಂಗ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ ನಾನು. ನೀನು ಹಾಡ್ತೀಯಾ?
ಅಯ್ಯೋ ಅಷ್ಟೇನಾ? ನಿನ್ಗೋಸ್ಕರ ಅದು ಮಾಡಲ್ವಾ? ಅದೇ ನೀನ್ ದೊಡ್ಡ ಸಿಂಗರ್ ಅಲ್ವಾ ಕಣೆ?
ಹಂಗೇನಿಲ್ಲ ಕಣೆ, ನಿನ್ನಷ್ಟು ಸಿಂಗರ್ ಅಲ್ಲ ನಾನು.
ಓಹೋಹೋಹೋ, ಗೊತ್ತು ಗೊತ್ತು.
ಪ್ಲೀಸ್ ಕಣೆ, ನಂಗೋಸ್ಕರ ಕಣೆ.
ಓ, ಇವಾಗ ಬಿಡ್ತೀನಿ ನೋಡು.
ಯಬ್ಬ ಬೇಡ ಬೇಡ, ನಂಗಾಗಲ್ಲಪ್ಪ ಕೇಳಕ್ಕೆ.
ಹಾಕು ಸಿದ್ದು. ಇಲ್ಲ, ಹಾಡ್ಲಿ ಗ್ರೀಷ್ಮ.
ಹ್ಞೂ, ಹಾಡ್ಲಿ ಹಾಡ್ಲಿ.
ನೀನ್ ಹೇಳಿದ್ರೆ ಹಾಡ್ತೀರಾ? ನಾನು ಅನು ಮತ್ತೆ ಸೌಮ್ಯ ಹೇಳಿದ್ರೆ ಮಾತ್ರ ಹಾಡುದು.
ಓ.